BASAVANNAನವರು ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ ಅನ್ನುವಂತಹ ವಿಚಾರವನ್ನು ವಚನಗಳಲ್ಲಿ ಬಹಳ ಚೆನ್ನಾಗಿ ಹೇಳ್ತಾ ಹೋಗ್ತಾರೆ. ನಾವೆಲ್ಲರೂ ಮಾತಾಡ್ತೀವಿ, ನಾವು ಎಲ್ರೂ ಎಲ್ರಿಗೂ ಬುದ್ಧಿವಾದ ಹೇಳ್ತೀವಿ. ನಮಗೆ ಬುದ್ಧಿ ಇಲ್ಲದೆ ಇದ್ರೂ ಬೇರೆಯವ್ರಿಗೆ ಬುದ್ಧಿ ಹೇಳಕ್ಕೆ ಹೋಗ್ತೀವಿ. ನಮ್ಮಲ್ಲಿ ಒಂದು ನೀತಿ ಇಲ್ಲದೇ ಇದ್ರೂ ಕೂಡ ನಾವು ಬೇರೆಯವ್ರಿಗೆ ನೀತಿ ಪಾಠ ಹೇಳಕ್ಕೆ ಹೋಗ್ತೀವಿ. ಬೇರೆಯವರ ತಪ್ಪುಗಳನ್ನು ಹುಡ್ಕೋದ್ರಲ್ಲಿ ನಾವು ಪ್ರವೀಣರು. ಆದರೆ ನಮ್ಮ ತಪ್ಪುಗಳು ಏನಿದ್ದಾವೆ ಅಂಥೇಳಿ ನಾವು ಯಾವತ್ತೂ ಕೂಡ ನಾವು ನೋಡ್ಕೊಂಡಿರಲ್ಲ. ನಮ್ಮ ಅಂತರಂಗವನ್ನು ನಾವು ನೋಡ್ಕೊಂಡಿರಲ್ಲ. ನಾವು ಬಹಿರ್ಮುಖಿಗಳಾಗಿದ್ದೇವೆ ಹೊರತು ಅಂತರ್ಮುಖಿಗಳಾಗಿಲ್ಲ. ಯಾವತ್ತೂ ಕೂಡ ಮನುಷ್ಯ ಅವನು ಮಹಾದೇವನ ಕಡೆ ಹೋಗಬೇಕು ಅಂತಂತಂದರೆ ಅಂತರ್ಮುಖಿ ಆಗಬೇಕು. ಅರಿತರೆ ಶರಣ, ಮರೆತರೆ ಮಾನವ. ನಾವೆಲ್ಲರೂ ಮಾನವರಷ್ಟೇ. ಮಾನವರೆಲ್ಲರೂ ಮುಕ್ತಿಗೆ ಅರ್ಹರಲ್ಲ. ಮಾನವರು ಮುಕ್ತಿಗೆ ಅರ್ಹರಾಗಬೇಕು ಅಂತಂದರೆ ಸಾಧನೆಗಳನ್ನು ಮಾಡಬೇಕು. ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ. ಅಂತರಂಗ ಶುದ್ಧಿ ಅಂದರೆ ಆತ್ಮವಿಮರ್ಶೆ, ಆತ್ಮಶುದ್ಧಿ. ಇವಾಗ ನಮಗೆ ಆತ್ಮನೇ ಗೊತ್ತಿಲ್ಲ, ಇನ್ನು ಶುದ್ಧಿ ಮಾಡ್ಕೊಳ್ಳೋದ್ರಿಂದ ಬಂತು. ನಾವು ಈ ಶರೀರನೇ ನಾವು ಅಂತ ತಿಳ್ಕೊಂಡು ದಿನ ಈ ಶರೀರಕ್ಕೆ ಸ್ನಾನ ಮಾಡಿಸೋದು, ಈ ಶರೀರಕ್ಕೆ ಅಲಂಕಾರಗಳು ಮಾಡ್ಕೊಳ್ಳುವಂಥದ್ದು, ವಿಭಿನ್ನವಾದಂತಹ ಬಟ್ಟೆಗಳನ್ನು ಧರಿಸೋವಂಥದ್ದು, ಶೋಕಿ ಮಾಡ್ಕೊಳ್ಳುವಂಥದ್ದು, ಈ ದೇಹನೇ ನಾವು ಅಂತ ತಿಳ್ಕೊಂಬಿಟ್ಟಿದ್ದೀವಿ. ಈ ದೇಹ ಭಾವನೆ ನಮಗೆ ಹೋಗೇ ಇಲ್ಲ. ನಾನು ಈ ದೇಹದಲ್ಲಿರ್ತಕ್ಕಂಥ ಒಂದು ಆತ್ಮ ಚೈತನ್ಯ, ಆತ್ಮ ಅಂತಕ್ಕಂಥ ಭಾವನೆ ನನಗೆ ಬಂದೇ ಇಲ್ಲ. ನನಗೆ ಆತ್ಮ ಭಾವನೆನೇ ಬಂದಿಲ್ಲ ಅಂತಂದರೆ ಇನ್ನು ಪರಮಾತ್ಮನ ಭಾವನೆ ಎಲ್ಲಿಂದ ಬರ್ತದೆ? ಪರಮಾತ್ಮನ ಅರಿವು, ಆ ಶಿವನ ಅರಿವು ನನಗೆ ಎಲ್ಲಿಂದ ಬರುತ್ತೆ? ಸಾಧ್ಯನೇ ಇಲ್ಲ. ನಾನು ಈಗ ಶರೀರದಲ್ಲಿ, ಶರೀರದ ಅಂತರಂಗದಲ್ಲಿ ನಾನು ಹೋಗೇ ಇಲ್ಲ, ಬರೀ ಶರೀರದಲ್ಲೇ ನಿಂತಿದ್ದೀನಿ. BASAVANNAನವರು, ನೀವು ಸ್ವರ್ಗಕ್ಕೆ ಅರ್ಹರಾಗಬೇಕಾದರೆ, ಇದೇ ಜನ್ಮ ಕಡೆ ಮಾಡಿಕೊಂಡು ಮುಕ್ತಿಯನ್ನು ಪಡೆಯಬೇಕಾದರೆ ಅಂತರಂಗ ಶುದ್ಧಿಯನ್ನು ಮಾಡಿಕೋ, ನಂತರ ಬಹಿರಂಗ ಶುದ್ಧಿಯನ್ನು ಮಾಡಿಕೋ. ಅಂತರಂಗ ಬಹಿರಂಗ ಶುದ್ಧಿ ಇಲ್ಲದೆ ನೀನು ಪರರಿಗೆ ಬೋಧನೆ ಮಾಡಕ್ಕೆ ಹೋಗಬೇಡ.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿನಗೇನು ಅರ್ಹತೆ ಇದೆ ಬೇರೆಯವ್ರಿಗೆ ಬುದ್ಧಿ ಹೇಳೋದಕ್ಕೆ? ಇದು ಅಂಕು ಡೊಂಕುಗಳನ್ನು ಹೇಳೋದಕ್ಕೆ ನಿನಗೆ ಏನು ಯೋಗ್ಯತೆ ಇದೆ? ಮೊದಲು ನಿನ್ನ ಮನವ ಸಂತೈಸಿಕೋ, ನಿನ್ನ ತನುವ ಸಂತೈಸಿಕೋ. ಮನಸ್ಸಿನಲ್ಲಿ ಬೇಕಾದಷ್ಟು ವಿಷಯಗಳಿದ್ದಾವೆ, ವಿಕಾರಗಳಿದ್ದಾವೆ, ದುರ್ಬುದ್ಧಿ ಇದೆ, ದುಶ್ಚಟಗಳಿದ್ದಾವೆ, ಮಹಾ ಕೆಟ್ಟ ನೀಚ ಮನಸ್ಸಿದೆ, ನೀಚ ಬುದ್ಧಿ ಇದೆ, ಇಡೀ ಅಂತರಂಗ ಸಂಪೂರ್ಣವಾಗಿ ಕೊಳೆತೋಗಿದೆ, ಅದೊಂದು ತಿಪ್ಪೆ ಆಗಿದೆ ಒಳಗಡೆ. ಹೊರಗಡೆ ಮಾತ್ರ ನಾವು ಹೊರಗಡೆ ಅಲಂಕಾರ ಮಾಡಿಕೊಂಡು ಒಬ್ಬ ದೊಡ್ಡ ವ್ಯಕ್ತಿ ಥರ ಶೋ ಮಾಡಿಕೊಂಡು ಕೀರ್ತಿಗಳನ್ನು ಇಟ್ಕೊಂಡು ಆಸ್ತಿಗಳನ್ನು ಇಟ್ಕೊಂಡು ದೊಡ್ಡ ಮನುಷ್ಯ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಒಳಗಡೆ ಅಂತರಂಗ ಅದು ಆಗಿದೆ ರಣರಂಗ. ಅಂತರಂಗ ಅದು ಆಗಿದೆ ರಣರಂಗ, ಅದು ತಿಪ್ಪೆ ಆಗಿದೆ ಒಳಗಡೆ. ಬೇಕಾದಷ್ಟು ಕಾಮ, ಕ್ರೋಧ, ಕಾಮಾದಿ ಬಯಕೆಗಳು, ಪೂರ್ವಜನ್ಮದ ಕರ್ಮಗಳು ಇವೆಲ್ಲವೂ ತುಂಬ್ಕೊಂಡ್ಬಿಟ್ಟಿದ್ದಾವೆ. ಇವೆಲ್ಲ ತುಂಬ್ಕೊಂಡ್ಬಿಟ್ಟು ನಾನು ಬೇರೆಯವರಿಗೆ ನೀತಿ ಹೇಳಲಿಕ್ಕೆ ಹೊರಟಿದ್ದೀನಿ. ಆ ನೀತಿ ಯಾವತ್ತೂ ಕೂಡ ಫಲ ಕೊಡೋದಿಲ್ಲ. ಯಾಕೆ ಅಂತಂದರೆ ಪರಿಣಾಮಿ ಅಲ್ಲದವರಲ್ಲಿ ಗಂಧಾಕ್ಷತೆಯ ನೊಲೆಯ ನೀನು. ಯಾರ ಮಾತು ಪರಿಣಾಮ ಬೀರುತ್ತೆ ಅಂದರೆ ಯಾರು ನುಡಿದಂತೆ ನಡೆದಿರ್ತಾರೆ, ನಡೆದಂತೆ ನುಡಿದಿರ್ತಾರಲ್ಲ, ಅಂಥವರ ಮಾತು ಮಾತ್ರ ಪರಿಣಾಮ ಆಗುತ್ತೆ. ಅಂಥವರ ಮಾತುಗಳು ನಮ್ಮ ಕರ್ಣದಲ್ಲಿ ಕಿವಿ ಮೇಲೆ ಬಿದ್ದರೆ ಸಾಕು, ನಮಗೆ ಪರಿವರ್ತನೆ ಆಗುತ್ತೆ. BASAVANNAನವರು, ಶರಣರು, ಬಸವಾದಿ ಶಿವಶರಣರು ಅವರೆಲ್ಲರೂ ಪರಿಣಾಮಿಗಳು, ನುಡಿದಂತೆ ನಡೆದವರು, ಅಂತರಂಗ ಮತ್ತು ಬಹಿರಂಗ ಶುದ್ಧಿ ಇದ್ದವರು. ಹೀಗಾಗಿ ಅವರು ಆವತ್ತಿನ ಕಾಲಕ್ಕೆ ಲಕ್ಷಾಂತರ ಜನರನ್ನು, ಅನಕ್ಷರಸ್ಥರನ್ನು ಜ್ಞಾನಿಗಳನ್ನಾಗಿ ಮಾಡಿದ್ರು. ಅವರನ್ನೆಲ್ಲ ಅತ್ಯಂತ ದೊಡ್ಡ ದೊಡ್ಡ ಪಂಡಿತರನ್ನಾಗಿ ಮಾಡಿದ್ರು. ಹೇಗೆ ಸಾಧ್ಯ ಆಯಿತು ಅಂತಂದರೆ, ಯಾರಿಗೆ ವಾಕ್ ಸಿದ್ಧಿ ಅಂತ ಹೇಳ್ತಾರೆ, ಸಿದ್ಧಿ, ವಾಕ್ ಸಿದ್ಧಿ, ಮಾತು ಸಿದ್ಧಿಯಾಗಿರಬೇಕು, ಸ್ಪರ್ಶ ಸಿದ್ಧಿಯಾಗಿರಬೇಕು, ದೃಷ್ಟಿ ಸಿದ್ಧಿಯಾಗಿರಬೇಕು. ಅಂತಂದರೆ ಒಳಗಿನ ಆತ್ಮ ಪರಿಶುದ್ಧವಾಗಿದ್ದರೆ ಮಾತ್ರ ಅದೆಲ್ಲ ಸಾಧ್ಯ. ಪರಿಶುದ್ಧ ಆತ್ಮ, ಆ ಆತ್ಮ ಎಷ್ಟು ಶುದ್ಧವಾಗಿದೆಯೋ ಅಷ್ಟು ಪರಿಣಾಮ ಹೊರಗಡೆ ಬೀರುತ್ತೆ. ಆತ್ಮ ಶುದ್ಧ ಇಲ್ಲದೇ ಇದ್ದರೆ ಒಳಗಡೆ ತಿಪ್ಪೆ ತುಂಬಿಕೊಂಡು ಹೊರಗಡೆ ಸ್ವಲ್ಪ ನಾಜೂಕಾಗಿ ಮಾತಾಡ್ದಂಗೆ ಇರುತ್ತೆ ಅಷ್ಟೇ. ಅದರಿಂದ ಶರಣರು ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ. ಆತ್ಮ ಎಷ್ಟೋ ಜನ್ಮಗಳನ್ನು ಎತ್ತಿ ಬಂದಿದೆ. ಆತ್ಮದಲ್ಲಿ ಬೇಕಾದಷ್ಟು ಪಾಪಗಳಿದ್ದಾವೆ. ಅಣವ ಮಲ, ಕಾರ್ಮಿಕ ಮಲ, ಮಾಯಾಮಲ ಅನ್ನುವಂತಹ ಮೂರು ವಿಕಾರಗಳಿದ್ದಾವೆ, ಮೂರು ಮಲಗಳಿದ್ದಾವೆ. ಅಂತಂದರೆ ಪಾಪದ ಮೂಟೆಗಳು ಅಂತ. ಆ ಪಾಪದ ಮೂಟೆಗಳು ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ, ಮೂರು ಕರ್ಮಗಳು ಪ್ರತಿಯೊಬ್ಬರಿಗೂ ಇದ್ದಾವೆ. ಅವೆಲ್ಲ ಮೂಟೆ ಅಲ್ವಾ ನಮ್ಮದು? ಪಾಪದ ಮೂಟೆ ಅಲ್ವಾ? ಕರ್ಮದ ಮೂಟೆ ಅಲ್ವಾ? ಅವನ್ನೆಲ್ಲವನ್ನು ಕೂಡ ಶುದ್ಧಿ ಮಾಡ್ಕೊಳ್ಳೋದಲ್ಲೇನೆ ನಾವು ಬಹಿರಂಗ ಶುದ್ಧಿ ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ? ಬಹಿರಂಗದಲ್ಲಿ ಏನು ಪೌಡ್ರು ಸ್ನೋ ಹಚ್ಕೊಂಡು ಬಿಟ್ಟರೆ, ಸ್ನಾನ ಮಾಡಿಬಿಟ್ರೆ, ಈ ಚರ್ಮ ತೊಳ್ಕೊಂಡು ಬಿಟ್ಟರೆ ಕರ್ಮ ಹೋಗ್ಬಿಡುತ್ತಾ? ಕರ್ಮ ಹೋಗಲಿಕ್ಕೆ ಆ ಕರ್ಮ ಚರ್ಮದ ಮೇಲೆ ಅಂಟ್ಕೊಂಡಿದೆಯಾ? ಸೋಪಾಗಿ ತೊಳೆದ್ಬಿಟ್ಟು ಉಜ್ಜಿಬಿಟ್ರೆ ಓಡೋಗಕ್ಕೆ? ಅಥವಾ ಯಾವುದೋ ಒಂದು ನದಿನಲ್ಲಿ ಹೋಗ್ಬಿಟ್ಟು ಮುಳುಗ್ಬಿಟ್ಟು, ಏ ನಾನು ಕ್ಲೀನಾಗಿ ಚರ್ಮ ತೊಳ್ಕೊಂಡ್ಬಿಟ್ಟೆ, ಆ ಚರ್ಮದ ಮೇಲೆ ಕುಂತಿತ್ತಲ್ಲ ಕರ್ಮ, ಅದೆಲ್ಲ ಹೊಟ್ಟೋಗ್ಬಿಡ್ತು ಅಂತ ಹೇಳಲಿಕ್ಕೆ ಸಾಧ್ಯನಾ? ಇವತ್ತಿನ ಕಾಲಮಾನದಲ್ಲಿ ನೋಡ್ತಾ ಇದ್ದೀವಿ, ಎಷ್ಟು ಹುಚ್ಚು ಜನ ಅಂದರೆ ದುಡ್ಡನ್ನು ಖರ್ಚು ಮಾಡಿಕೊಂಡು ಎಲ್ಲೆಲ್ಲೋ ಹೋಗ್ತಾರೆ. ಸರ್ಕಾರಿ ಪ್ರಾಯೋಜಿತ ಕಾರ್ಯಕ್ರಮಗಳು, ಅದು ನಾನು ಬಾಯ್ಬಿಟ್ಟು ಹೇಳೋಲ್ಲ, ನಿಮ್ಗೆ ಅರ್ಥ ಆಗ್ಬಿಡ್ತದೆ. ಅಲ್ಲೆಲ್ಲ ಹೋಗ್ತಾರೆ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು, ಪೇಪರಲ್ಲಿ ಹಾಕ್ಬಿಟ್ರು, ಅದನ್ನು ಸರ್ಕಾರಿ ಪ್ರಾಯೋಜಿತ ಕಾರ್ಯಕ್ರಮವಾಗಿ ಮಾಡಿಬಿಟ್ರು ಅಂತಂದರೆ ಎಲ್ಲೆಲ್ಲ ಹೋಗಿ ಮುಳುಗಿ ಎದ್ದು ಬರ್ತಾರೆ. ಎಷ್ಟು ದುಡ್ಡು ಖರ್ಚು, ಎಷ್ಟು ದೇಹಕ್ಕೆ ಶ್ರಮ, ಎಷ್ಟು ದೇಹಕ್ಕೆ ಶ್ರಮ. ಅಷ್ಟೇ ಅಲ್ಲದಲೇ ಅಲ್ಲಿ ಹೋದವ್ರ ಗತಿಗಳು ಏನಾಗಿದ್ದಾವೆ, ಹೈರಾಣಾಗಿದೆ. ಬರುವಷ್ಟರೊಳಗಡೆ ಎಷ್ಟೋ ಜನ ಸತ್ತರು. ಎಷ್ಟು ಮೂಢನಂಬಿಕೆ. ನಾವು ಯಾವುದೋ ಒಂದು ನದಿ ನೀರಲ್ಲಿ ಮುಳುಗಿಬಿಟ್ರೆ ಪಾಪ ಹೋಗ್ಬಿಡ್ತದ, ಎಷ್ಟು ಅಜ್ಞಾನವೋ ಅಷ್ಟೇ ಅದರೊಳಗೆ ಬ್ರಹ್ಮಜ್ಞಾನನೂ ಇದೆ. ಏನು ಬ್ರಹ್ಮಜ್ಞಾನ ಇದೆ? ಅಯ್ಯ, ಆ ನದಿಯನ್ನು ಇಟ್ಟವನನ್ನು, ಅದರೊಳಗೆ ನೀರನ್ನು ತುಂಬಿಸ್ದವನ್ನ, ನೀರನ್ನು ಹರಿಯೋ ರೀತಿಯಲ್ಲಿ ಮಾಡಿದವನ್ನ ನೆನೆಸ್ಕೊಡ್ರಪ್ಪ. ಈ ಭೂಮಿಯನ್ನು ರಚನೆ ಮಾಡಿದವನು ಯಾರು? ಆ ಭೂಮಿಯಲ್ಲಿ ನದಿಗಳು ಹುಟ್ಟೋ ರೀತಿಯಲ್ಲಿ ಮಾಡಿದವನು ಯಾರು? ಆ ಬೆಟ್ಟಗುಡ್ಡಗಳ ಸಾಲಿನಲ್ಲಿ ನೀರು ಹಿಂಗಿ ಆ ನೀರೆಲ್ಲವೂ ಕೂಡ ಒಂದು ನದಿಯಾಗಿ ಸಮುದ್ರದ ಕಡೆನೇ ಹೋಗೋ ಥರ ಮಾಡಿದ್ದು ಯಾರು? ಅವನು ತಿಳ್ಕೊಳ್ಳಿ. ಭೂಮಿಯನ್ನು ಹಿಟ್ಟೋನ, ಆ ನದಿಯನ್ನು ರಚನೆ ಮಾಡಿದವನ್ನ, ಆ ನದಿಯಲ್ಲಿ ನೀರು ಹರಿದುಕೊಂಡು ಹೋಗುವಂತೆ ಮಾಡ್ದವನ್ನ ತಿಳ್ಕೊಳ್ರಪ್ಪ ನೀವು. ಅವೇ ನಿಮಗೆ ಗೊತ್ತಿಲ್ಲ, ನೀರಿಟ್ಟೋನೇ ಗೊತ್ತಿಲ್ಲ ನಿಮಗೆ, ಆ ಬೆಟ್ಟ ಇಟ್ಟೋನೇ ಗೊತ್ತಿಲ್ಲ, ನದಿಯನ್ನು ರಚನೆ ಮಾಡ್ದವನೇ ಗೊತ್ತಿಲ್ಲ ನಿಮಗೆ, ಆ ನದಿ ನೀರು ಸಮುದ್ರದ ಕಡೆ ಹೋಗೋ ರೀತಿಯಲ್ಲಿ ಮಾಡ್ದವನೇ ಗೊತ್ತಿಲ್ಲ.
ಈ ಜಗತ್ತಿನ ವಸ್ತುಗಳು, ಇವೆಲ್ಲ ವಸ್ತುಗಳೇ. ನೀರಿರ್ಬೋದು, ಭೂಮಿ ಇರ್ಬೋದು, ಆಕಾಶ ಇರ್ಬೋದು, ಸೂರ್ಯ, ಚಂದ್ರ, ಏನೇ ಇರ್ಬೋದು. ಇದಕ್ಕೆಲ್ಲ ಒಬ್ಬ ನಿರ್ಮಾಣ ಮಾಡಿದಂಥವ್ನು ಇದ್ದಾನಲ್ಲ, ನಿರ್ಮಾತೃ ಇದಾನಲ್ಲ, ಕರ್ತೃ ಇದಾನಲ್ಲ, ಆ ಶಿವ, ಅವನ ಬಗ್ಗೆ ನಮಗೆ ಗೊತ್ತಿಲ್ಲ. ಅವನು ಉತ್ಪತ್ತಿ ಮಾಡಿಟ್ಟಿರ್ತಕ್ಕಂಥ ವಸ್ತುಗಳನ್ನೇ ನಾವು ದೇವರು ಅಂತ ತಿಳ್ಕೊಂಡಿದ್ದೀವಿ. ನೀರೇ ದೇವರಾದರೆ ನೀರನ್ನು ಉತ್ಪತ್ತಿ ಮಾಡಿದ ಶಿವ ಏನಾಗಬೇಕು? ನಾವು ಆ ಶಿವನಿಂದ ತಯಾರಾಗಿರ್ತಕ್ಕಂಥ ಈ ಭೂಮಿಯ ಮೇಲಿರ್ತಕ್ಕಂಥ ಈ ಭೌತಿಕ ವಸ್ತುಗಳೇನಿದ್ದಾವೆ, ಆ ಭೌತಿಕ ವಸ್ತುಗಳೆಲ್ಲವೂ ಕೂಡ ಆ ಶಿವನಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದರಿಂದ ನಾವು ಶಿವನನ್ನು ತಿಳಿಬೇಕೇ ಹೊರತು, ಶಿವನನ್ನು ಅರಿಬೇಕೇ ಹೊರತು, ಶಿವನು ಇಟ್ಟಿರ್ತಕ್ಕಂಥ ಈ ಭೌತಿಕ ವಸ್ತುಗಳು ಇವನ್ನೇ ದೇವರು ಅಂತ ಅನ್ಕೋಬಾರ್ದು. ಇವತ್ತು ಅದೊಂದು ದೊಡ್ಡ ಒಂದು ಸಮಸ್ಯೆಯಾಗಿ ಕೂತ್ಕೊಂಡಿದೆ. ಇವನ್ನೆಲ್ಲವನ್ನು ನಿರ್ಮಾಣ ಮಾಡಿದಂತಹ ಆ ನಿರ್ಮಾಪಕನ ಬಿಟ್ಬಿಟ್ರು, ನಿರ್ಮಾಣ ಮಾಡಿದಂಥ ವಸ್ತುಗಳನ್ನೇ ಹಿಡ್ಕೊಂಬಿಟ್ಟವ್ರೆ ಈಗ ದೇವರುಗಳು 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 ಅಂತ. ಇವನ್ನೆಲ್ಲ ಹರಿದಲೇ ನಾವು ಆತ್ಮಶುದ್ಧಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನಾವು ಪರಮಾತ್ಮನನ್ನು ಅರಿಬೇಕು ಅಂತಂತಂದರೆ ನಮ್ಮ ಆತ್ಮಶುದ್ಧಿ ಆಗಬೇಕು. ನಾನೊಂದು ಆತ್ಮ ಅಂತ ತಿಳಿಬೇಕು. ನನ್ನ ಆತ್ಮದಲ್ಲಿ ತುಂಬಿಕೊಂಡಿರ್ತಕ್ಕಂಥ ಜನ್ಮ ಜನ್ಮಾಂತರದ ಪಾಪಕರ್ಮಗಳನ್ನೆಲ್ಲ ಕಳ್ಕೊಳ್ಬೇಕು. ಇದನ್ನೆಲ್ಲ ಮಾಡಬೇಕಂತಂದರೆ ಶಿವಯೋಗ ಮಾಡಬೇಕು, ಧ್ಯಾನ ಮಾಡಬೇಕು, ಮನಸ್ಸನ್ನು ನಿಲ್ಲಿಸಬೇಕು, ಮನಸ್ಸನ್ನು ಗೆಲ್ಲಬೇಕು. ಧ್ಯಾನದ ಮುಖಾಂತರ, ಯೋಗದ ಮುಖಾಂತರ ನಮ್ಮ ಆತ್ಮವನ್ನು ಶುದ್ಧಿ ಮಾಡಿಕೊಳ್ಬಹುದು. ನಮ್ಮ ಆತ್ಮದಲ್ಲಿ ಇರ್ತಕ್ಕಂಥ ಏಳು ಏಳು ಜನ್ಮದ ಪಾಪಕರ್ಮಗಳನ್ನು ನಾವು ಕಳ್ಕೊಳ್ಬೇಕಾದ್ರೆ ಶಿವಯೋಗ, ಧ್ಯಾನ, ಕೈನಲ್ಲಿ ಲಿಂಗ ಇಟ್ಕೊಂಡು ಆ ಲಿಂಗನೇ ಶಿವ ಅಂತ ತಿಳ್ಕೊಂಡು ನಮ್ಮ ಮನಸ್ಸನ್ನು ಲಿಂಗದಲ್ಲಿ ಕೇಂದ್ರೀಕರಿಸಿ, ಲಿಂಗವನ್ನು ಬಿಟ್ಟು ಮನಸ್ಸು ಆಚೆ ಹೋಗದಂತೆ ಆ ಲಿಂಗದಲ್ಲಿ ಮನಸ್ಸನ್ನು ಲಯ ಮಾಡಿ ನಾವು ಕಳೆದೋಗೋದಿದೆಯಲ್ಲ, ಆ ಮನಸ್ಸನ್ನು ಲಯ ಮಾಡೋದಿದೆಯಲ್ಲ ಲಿಂಗದಲ್ಲಿ, ಇದೇ ಶಿವಯೋಗ. ಯಾವುದೇ ಥಾಟ್ಸು, ಯಾವುದೇ ವಿಚಾರಗಳು ನಮ್ಮಲ್ಲಿ ಬರದಂತೆ, ಯಾಕಂದರೆ ಮನಸ್ಸೇ ಇಲ್ಲ ಅಂದರೆ ವಿಚಾರಗಳೆಲ್ಲಿಂದ ಬರ್ತದೆ? ಮನಸ್ಸೆಲ್ಲೋಯ್ತು? ಲಿಂಗದೊಳಗಡೆ ಲೀನ ಆಗೋಯ್ತು. ಆ ಲಿಂಗ ಬಿಟ್ಟು ಆಚೆ ಹೋಗದಂತೆ, ಆ ಮನಸ್ಸು ಆಚೆ ಹೋಗದಂತೆ ನೋಡಿಕೊಳ್ಳೋದೇ ಶಿವಯೋಗ. ಲಿಂಗ ಇಲ್ಲದವರು ಲಿಂಗ ಇಲ್ಲದವರು ಆತ್ಮವನ್ನು ನೆನೆಸ್ಕೊಳ್ಳಿ. ನಮ್ಮಲ್ಲಿ ಈ ಭ್ರೂಮಧ್ಯ ಭ್ರುಕುಟಿಯಲ್ಲಿ ಎರಡು ಇಂಚು ಹಿಂದೆ ಆಜ್ಞಾಚಕ್ರದ ಹಿಂದೆ ಒಂದು ಪಶ್ಚಿಮ ಚಕ್ರ ಇದೆ. ಆ ಪಶ್ಚಿಮ ಚಕ್ರದಲ್ಲಿ ಆತ್ಮ, ಆ ಆತ್ಮನೇ ನಾವು, ಅದು ಬೆಳಕು. ಆ ಬೆಳಕನ್ನು ನೆನೆಸಿಕೊಂಡು ಉಸಿರಾಟವನ್ನು ಗಮನಿಸಬೇಕು. ಉಸಿರು ನಿಲ್ಲೋ ರೀತಿಯಲ್ಲಿ ಮೂಗಲ್ಲಿ ಮಾಡಬೇಕು. ಇದು ಧ್ಯಾನ, ಅದು ಶಿವಯೋಗ, ಇದು ಧ್ಯಾನ. ಈ ರೀತಿ ಮಾಡೋದ್ರಿಂದ ಆತ್ಮಶುದ್ಧಿಯಾಗುತ್ತೆ. ಆ ಆತ್ಮದಲ್ಲಿರ್ತಕ್ಕಂಥ ಏಳೇಳು ಜನ್ಮದ ಪಾಪಕರ್ಮಗಳೆಲ್ಲವೂ ಕೂಡ ನಾಶ ಆಗುತ್ತೆ. ಅದು ನಮ್ಮ ಅಂತರಂಗ. ಆ ಅಂತರಂಗ ಶುದ್ಧಿ ಆದಮೇಲೆ ಇದು ಬಹಿರಂಗ. ಈ ಶರೀರ ಇದೆಯಲ್ಲ, ಇದು ಬಹಿರಂಗ. ಇದು ಪಂಚಭೂತಗಳಿಂದ ಮಾಡಲ್ಪಟ್ಟಿದೆ. ಜೊತೆಗೆ ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಅರಿಷಡ್ವರ್ಗಗಳು, ಅಂತಃಕರಣಗಳು, ಇವೆಲ್ಲವಿಂದಲೂ ಮಾಡಲ್ಪಟ್ಟತಕ್ಕಂಥ ಶರೀರ ಇದೂ ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ಧ್ಯಾನ ಮತ್ತು ಶಿವಯೋಗದ ಮುಖಾಂತರ ಈ ಶರೀರದಲ್ಲಿ ನಮ್ಮ ಡಿ ಎನ್ ಎನಲ್ಲಿ ಅಡಗಿರ್ತಕ್ಕಂಥ ಎಲ್ಲ ಪಾಪಕರ್ಮಗಳು ಸಹ ನಿವಾರಣೆ ಆಗ್ತಾ ಹೋಗುತ್ತೆ. ಆವಾಗ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ, ಶರಣರು ಹೇಳಿರ್ತಕ್ಕಂಥ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ ಆಗುತ್ತೆ.